Hi guys, welcome back to my YouTube channel. Guys, ಇವತ್ತೇನಂದರೆ ನಾನು ಮನೆಗೆ ಬಂದಾಗಿಂದ ಎಲ್ಲೂ ಹೋಗೇ ಇರಲಿಲ್ಲ. ಮತ್ತು ನಮ್ಮ ಲಡ್ಡು ಯಾವಾಗಲೂ ಹೇಳೋರು, ನೀನು ಮಾತ್ರ ಅಲ್ಲಿ ಇಲ್ಲಿ ಸುತ್ತಾಡ್ತೀಯಾ, ನನ್ನನ್ನು ಎಲ್ಲೂ ಕರ್ಕೊಂಡು ಹೋಗಲ್ಲ, ಹಾಗೆ ಒಂದು ಟೆಂಪಲಿಗೂ ಸಹ ನೀನು ನನ್ನ ಕರ್ಕೊಂಡು ಹೋಗಲ್ಲ ಅಂತ ಹೇಳ್ತಿದ್ರು. ಅವತ್ತು ಅದಕ್ಕೆ ಕರೆದ್ರೆ ಬರಲ್ಲ, ಸುಮ್ಮನೆ ಹೇಳೋದು ಆ ಥರ. ಅದಕ್ಕೆ ಇವತ್ತೊಂದು ಟೆಂಪಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಇವ್ ನನ್ನ ತಮ್ಮ ಪ್ರೀತು ಅಂತ. ನಾನು ಇವನ್ ಸ್ಕೂಲಿಗೆ ಹೋಗದೆ ಬಂಕ್ ಹಾಕಿದ್ದಾನೆ ಇವತ್ತು ಅಕ್ಕ ಜೊತೆ ಎಲ್ಲೆಲ್ಲ ಸುತ್ತಾಡಬೇಕು ಅಂತ. ಏನಕ್ಕೆ ಪ್ರೀತು ಬಂಕ್ ಹಾಕಿರೋದು ನೀನು? ಏನಕ್ಕೆ ಹೋಗಿ?
ಸುತ್ತಾಡಕ್ಕೆ.
ಯಾರ ಜೊತೆ?
ನಿನ್ ಜೊತೆ.
ಹಾಂ ಗೈಸ್, ಇವಾಗ ಹೊರಡ್ತೀವಿ ಇಲ್ಲಿಂದ. THAMMADIHALLI ಅಂತ ಅದು ಆಲ್ಕುರ್ಕಿ ರೋಡಲ್ಲಿರೋದು, ನಾವಿರೋದು ತಿಪಟೂರು. ಅಲ್ಲಿ ಇಲ್ಲಿಂದ 17 ಕಿಲೋಮೀಟರ್ಸ್ ಆಗುತ್ತೆ THAMMADIHALLI ಅಂತ ಹೋಗ್ತೀವಿ. ಗೈಸ್, ನಾನು ಆವಾಗಲೇ ಲಡ್ಡು ಅಂತ ಹೇಳಿದೆ. ಲಡ್ಡು ಅಂತ ಹೇಳಿದ್ರೆ ಯಾರಿಗೂ ಗೊತ್ತಿರಲ್ಲ ಅನ್ಕೋತೀನಿ. ನನ್ನ ಫ್ರೆಂಡ್ಸಿಗೆಲ್ಲ ಗೊತ್ತು ಲಡ್ಡು ಅಂದರೆ ಯಾರಂತ, ಬೇರೆಯವ್ರಿಗೆ ಗೊತ್ತಿಲ್ಲ. ಇವಾಗ ತೋರಿಸ್ತೀನಿ ಯಾರವರು ಅಂತ. ಲಡ್ಡು ಇವರೇ ನನ್ನ ಲಡ್ಡು. ಅವ್ರು ಸ್ವಲ್ಪ ಶೈ, ನಾಚ್ಕೋತಿದ್ದಾರೆ. ಹೊರಟಾಯ್ತಾ?
ರೆಡಿ, ಹೋಗೋಣ.
ಎಲ್ಲಿಗೆ ಹೋಗ್ತಿದ್ದೀವಿ ನಾವೀಗ?
THAMMADIHALLIಗೆ, ದೇವಸ್ಥಾನಕ್ಕೆ, ಟೆಂಪಲ್ಗೆ.
ಯಾರ್ಯಾರು?
ನಾನು, ನೀನು, ಪ್ರೀತು.
ಹಾಂ.
ಹೋಗೋಣವಾ?
ಹಾಂ, ಹೋಗೋಣ.
ಬೇಗ.
ಹಾಂ ಗೈಸ್, ಇವರು ನನ್ನ ಲಡ್ಡು ಅಂತ. ಇವ್ರ ಹೆಸರು ಪುಷ್ಪ ಅಂತ. ಆದರೆ ಲಡ್ಡು ಅಂತ ಏನು ಕರಿತೀನಿ ಅಂದರೆ ಟುಮ್ ಟುಮ್ಮಕ್ಕೆ ಗುಂಡು ಗುಂಡುಕಿದ್ದಾರೆ, ಅದಕ್ಕೋಸ್ಕರ ಲಡ್ಡು ಅಂತ ಕರಿತೀನಿ ಅವ್ರನ್ನ. ಅಲ್ವಾ ಲಡ್ಡು? ಚಿಕ್ಕ ವಯಸ್ಸಿಂದನೂ ನಾನು ಅವ್ರನ್ನ ಹಾಗೆ ಕರೆಯೋದು. ಇವರು ಯಾರಂದ್ರೆ ನಮ್ಮಮ್ಮ ಅವರ ಸಿಸ್ಟರ್. ಎಸ್, ಆಯ್ತು, ಹೊರಟು ಮನೆ ಗೇಟ್ ಲಾಕ್ ಮಾಡ್ತಾ ಇದ್ದೀವಿ. ನಡಿ, ಸ್ಕೂಟಿಲೇ ಹೋಗೋದು ಮೂರು ಜನನು. ಗೈಸ್, ಬಂದು ಇನ್ನೇನು ಇಲ್ಲಿಂದ ಒಳಗಡೆ ಹೋಗ್ಬೇಕು. ನೋಡ್ಬೋದು ನೀವು, ಜಗದ್ಗುರು ಪರ್ವತ ಮಲ್ಲಿಕಾರ್ಜುನ ಸ್ವಾಮಿ ಸನ್ನಿಧಿ, ವೀರ ಮಠ. ಇಲ್ಲಿ ಮಠ ಇದೆ. ಕುಪ್ಪೂರು THAMMADIHALLI ಅಂತ ಇಲ್ಲಿ CHIKKANAYAKANAHALLI taluk ಬರುತ್ತಿದ್ದು. ಹೀಗೆ ಒಳಗೆ ಹೋಗ್ಬೇಕು, ಹೋಗೋಣ ಬನ್ನಿ. ಎಂಟ್ರೆನ್ಸ್ ಇದು. ಹೀಗೆ ಮುಂದೆ ಹೋದ್ರೆ ಟೆಂಪಲ್ ಅಲ್ಲಿಗೆ ಹೋಗುತ್ತೆ ಅದು. ಅಲ್ಲಲ್ಲಿ ತೋರಿಸ್ತಾ ಇರ್ತಾರೆ ದೇವಸ್ಥಾನ. ಕೊನೆಗೂ ಬಂದ್ವಿ. ಇನ್ನೇನು ಅಲ್ಲಿ ಶಿವನ ದೇವಸ್ಥಾನ. ಇನ್ನ ಹೀಗೆ ಫುಲ್ ಹತ್ಬೇಕು. ಈ ಬೈಕೆ ಹೋಗುತ್ತೆ, ಹತ್ತದೇನು ಅಷ್ಟೊಂದೇನಿರಲ್ಲ. ಗೈಸ್, ಇದು ದೇವಸ್ಥಾನದ ಮುಂದೆ ಕಾಣಂತ ವ್ಯೂ. ಇದು ದೇವಸ್ಥಾನ ಕ್ಲೋಸ್ ಆಗಿದೆ. ದೇವಸ್ಥಾನ ತೆಗಿತೀನಿ ಅಂತ ಹೇಳಿದ್ರು, ಪೂಜಾರಲ್ಲೇ ಇದ್ದಾರೆ. ನೋಡೋಣ ಬನ್ನಿ. ಇಲ್ಲೇನು ನೋಡ್ತಿದ್ದೀರಾ, ಈ ಕಂಬಗಳೆಲ್ಲ 800 ವರ್ಷದ ಹಿಂದೆದು. ಈ ಕಂಬ ಅಂದರೆ ಈ ಕಲ್ಲು ಇದೆಲ್ಲ.
ಫುಲ್ ಬಿಸಿಲು. ಇಲ್ಲಿಂದ ಮೇಲೆ ಹೋಗೋಣ.
ಬನ್ನಿ ಮೇಲೆ, ಇದೊಂಥರ ಚೆನ್ನಾಗಿದೆ.
ಗೈಸ್ ನೋಡಿ ಗೈಸ್, ಈ ದೇವಸ್ಥಾನದ ಹೆಸರು ಬಂದು ಮಲ್ಲಿಕಾರ್ಜುನ ಸ್ವಾಮಿ ಅಂತ. ಈ ದೇವಸ್ಥಾನಕ್ಕೆ 800 ವರ್ಷ ಇತಿಹಾಸ ಇದೆ. ಇಲ್ಲಿನ ದೇವ್ರು ಏನಂದ್ರೆ ಲಿಂಗ ಅದಾಗ ಅದೇ ಉದ್ಭವ ಆಗಿರೋಂಥದ್ದು. 800 ವರ್ಷಗಳ ಇತಿಹಾಸನೇ ಇದೆ ಇದಕ್ಕೊಂದು. ಹಂಗೆ ಬನ್ನಿ. ಇದೇನಂದ್ರೆ ಇದೇನ್ ಪೇಂಟ್ ಹೊಡೆದಿದ್ದಾರೆ ಮೇಲ್ಗಡೆ, ಏನ್ ಇದೆಲ್ಲ ಶಿವಂದು ಇದೆಲ್ಲ ಮಾಡಿದ್ದಾರೆ. ಇದು ಬಂದು ಒಂದು 4-5 ಇಯರ್ಸ್ ಆಗಿರ್ಬೋದಂತ ಅಷ್ಟೇ ಅಂತೆ. ಬಟ್ ಇದು ಉದ್ಭವ ಆಗಿನೇ 800 ವರ್ಷ, 800 ವರ್ಷ ಆಗಿದೆ. ಮತ್ತೆ ನಾವಿಲ್ಲಿ ಕೆಳಗಡೆಯಿಂದ ಮೇಲ್ಗಡೆ ಬಂದಿರೋದು. ಇದೆಲ್ಲ ಮೇಲ್ಗಡೆ ಪೂರ್ತಿ ಇರೋದೆಲ್ಲ ಬಂಡೆ ಇದು. ಇಲ್ಲೇನಂದ್ರೆ ದೇವಸ್ಥಾನದ ಒಳಗಡೆ ಕೆಳಗೆ ದೇವಸ್ಥಾನದ ಒಳಗಡೆ ಸುರಂಗ ಇದೆಯಂತೆ. ಇಲ್ಲಿ ಏಳೆಡೆ ಸರ್ಪ ಏನೋ ಇದೆ ಅಂತ ಹೇಳ್ತಾರೆ. ಅದು ಯಾರ ಕಣ್ಣಿಗೂ ಅಷ್ಟು ಈಸಿಯಾಗಿ ಕಾಣಲ್ಲ ಅಂತಾನು ಹೇಳ್ತಾರೆ. ಆ ಸರ್ಪದ ಎಂಟ್ರೆನ್ಸ್ ಅಲ್ಲೇ ಬರ್ತಾ ನಾವು ಎಂಟ್ರೆನ್ಸ್ ಅಲ್ಲೇ ಅದ್ರದ್ದು ಒಂದು ಚಿತ್ರ ತರ ಬರ್ದಿದ್ದಾರೆ, ಡಿಸೈನ್ ಮಾಡಿದ್ದಾರೆ. ಬಟ್ ಅದ್ರಲ್ಲಿ 7 ಎಡೆ ಸರ್ಪ ಇಲ್ಲ, 5 ಇದೆ. ನೋಡ್ಬೋದು ನೀವು, 5 ಅಡಿ ಸರ್ಪ ತರ ಇದೆ. ಇದು ಇಲ್ಲಿನ ದೇವರಿಂದ ಒಂದು ಪವಾಡ ಅಂತಾನೆ ಹೇಳ್ಬೋದು. ಮತ್ತೆ ಇಲ್ಲಿ ಅಮಾವಾಸ್ಯೆ, ಪೌರ್ಣಮಿ ಆ ದಿನಗಳಲ್ಲಿ ಮಾತ್ರ ಈ ದೇವರಿಗೆ ಕಡ್ಲೆಕಾಯಿ ತರ ಮಾಡಿಸ್ಕೊಡೋದಷ್ಟೇ, ನಾರ್ಮಲ್ ಡೇಸಲ್ಲೆಲ್ಲ ಮಾಡ್ಕೊಡಲ್ವಂತೆ. ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ ದೇವಸ್ಥಾನನೂ ತುಂಬಾ ಚೆನ್ನಾಗಿದೆ, ಸುತ್ತಮುತ್ತ ನೇಚರು ತುಂಬಾ ಚೆನ್ನಾಗಿದೆ. ಇಲ್ಲಿನ ದೇವ್ರದೊಂದು ಮಿರಾಕಲ್ ಅಂತಾನೆ ಹೇಳ್ಬೋದು. ಮತ್ತೆ ದೇವ್ರದ್ದು ವಿಡಿಯೋ ಆಗ್ತಿದೆ. ಪೂಜಾರ್ ಹೇಳಿದ್ರು ಅಲ್ಲಿಂದ ದೇವ್ರ ಒಳಗಡೆ ಲಿಂಗನ ರಿವೀಲ್ ಮಾಡೋಂಗಿಲ್ಲ ಅಂತ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೂ ಹಾಕಂಗಿಲ್ಲ ಅಂತ. ಅದಕ್ಕೋಸ್ಕರ ಒಳಗಡೆದೇನು ಹಾಕ್ಲಿಲ್ಲ, ಒಳಗಡೆದು ವಿಡಿಯೋನು ಮಾಡ್ಕೊಳ್ಳಿಲ್ಲ. ಬರೀ ಕಲ್ಲು ಏನಿದೆ ಅಲ್ಲಿನ ಕಲ್ಲು, 800 ವರ್ಷದ ಹಳೆ ಇರುವಂತ ಕಲ್ಲು, ಅದನ್ನ ಮಾತ್ರ ವಿಡಿಯೋ ಮಾಡ್ಕೊಂಬಂದೆ ಅಷ್ಟೇ. ಇಷ್ಟೇ. ಸುತ್ತಮುತ್ತ ನೇಚರು ಅಷ್ಟೇ ತುಂಬಾ ಚೆನ್ನಾಗಿದೆ ಇಲ್ಲಿ, ನೋಡ್ಬೋದು ನೀವು. ನಮ್ ಲಡ್ಡು ಈ ಮರದ್ದು ಕೊಂಬೆ ಮುರ್ಕೊಂಡಿದ್ದಾರೆ, ತುಗಲಿ ಮರ ಅಂತೆ.
ತುಗಲಿ ಮರ ಇದು.
ಏನಕ್ಕೋಸ್ಕರ ಅಂತ ಕೇಳ್ದಾಗ ಹೇಳಿದ್ರು, ಇದನ್ನ ತಗೊಂಡೋಗಿ ಮನೇಲಿ ಇಟ್ರೆ ಯಾವುದೇ ತರ ಗಾಳಿ, ದುಷ್ಟಶಕ್ತಿ ಆ ತರ ಅದೆಲ್ಲ ಬರಲ್ಲ ಅಂತ ಹೇಳಿದ್ರು.
ಗಾಳಿ.
ಅದಕ್ಕೋಸ್ಕರ ಇದನ್ನ ತಗೊಂಡೋಗ್ತಾರೆ. ನೀವು ಯಾರ ಮನೆಗಾದ್ರೂ ಯೂಸ್ ಮಾಡಂಗಿದ್ರೆ ನೋಡಿ, ಮರ ತೋರ್ಸಿದ್ದು ಇದು.
ಇದನ್ನ ತಗೊಂಡೋಗಿ ಪೂಜೆ ಮಾಡಿಸಿ ಬಾಗ್ಲಿ ಕಟ್ಟಿ.
ಇದು ತುಗಲಿ ಮರ ಅಂತ, ತುಗಲಿ ಅಂತ.
ತುಗಲಿ ತುಗಲಿ ಮರ ಅಂತ.
ಗೈಸ್ ಆಯ್ತು, ದೇವ್ರ ದರ್ಶನನೂ ಆಯ್ತು. ಇವಾಗ ಕೆಳಗಡೆ ಇಲ್ಲಿಂದ ಹೋಗ್ತಾ ಒಂದ್ ಮಠ ಇದೆ, ಆ ಮಠದ ಹತ್ರ ಊಟ ಮಾಡ್ಕೊಂಡು ಹಾಗೆ ಮನೆಗೆ ಹೋಗ್ತೀವಿ ಅಷ್ಟೇ. ಆಯ್ತು. ಹಾಗೆ ಗೈಸ್ ಇದು ಮಠ, ಅದೇ ಯಾವಾಗಲೇ ತೋರ್ಸಿದ್ನಲ್ಲ ಅದು ದೇವಸ್ಥಾನ. ಇಲ್ಲೊಂದು ಯಾವುದೋ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ಲಿಲ್ಲ. ಊಟ ಮಾಡ್ಕೊಂಡು ಹೊರಟ್ವಿ, ಇವಾಗ ಮನೆಗೆ ಹೋಗ್ಬೇಕು. ಗೈಸ್ ಯಾರನ ಬರಂಗಿದ್ರೆ ಬನ್ನಿ, ಮಠ ಇದೆ, ದೇವಸ್ಥಾನ ಇದೆ, ತುಂಬಾ ಚೆನ್ನಾಗಿದೆ ಪ್ಲೇಸು. ಇಷ್ಟ ಆದ್ರೆ ಬನ್ನಿ.
ಹೇ ಗಾಯ್ಸ್, ಮನೆಗೆ ಬಂದ್ವಿ. 4:30 ಅಷ್ಟರಲ್ಲಿ ಬಂದು ನನ್ಗೆ ಫುಲ್ ಟಯರ್ಡ್ ಆಗಿತ್ತು, ಗಾಡಿ ಓಡಿಸ್ಕೊಬಂದು. ಸೊ ಮಲ್ಕೊಬಿಟ್ಟೆ. ಇಷ್ಟ ತನಕ ರೆಸ್ಟ್ ಮಾಡಿದೆ, ಅದಕ್ಕೋಸ್ಕರ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you, keep supporting.